One two three three start.
ಹೇಳ, ನಿನ್ನ ಹೆಸರೇನು?
ಉಜ್ವಲ್.
ಏನು?
ನನ್ನ ಹೆಸರು ಉಜ್ವಲ್.
ನಿಮ್ಮಪ್ಪ ಹೆಸರೇನು?
ಮಂಜಪ್ಪ.
ನಿಮ್ಮಮ್ಮನ ಹೆಸರು?
ಕಲೋಟಿ.
ನಿಮ್ಮ ಅಕ್ಕನವ್ರ ಹೆಸರು?
ಅನುಚೇತನ.
ನೀನು ಯಾ ಎಲ್ಲಿ ಸ್ಕೂಲ್ಗೆ ಹೋಗ್ತೀಯ ನೀನು?
ಹ್ಞೂ.
ಯಾವ ಸ್ಕೂಲ್ಗೆ ಹೋಗ್ತೀಯಾ?
ಅಂಗೋರಿಕ.
ಏನೇನು ಕೊಡ್ತಾರೆ ಅಂಗನವಾಡಿಯಲ್ಲಿ?
ಫುಡ್ಡು.
ಹಾಂ.
ಅನ್ನ ಕೊಡು.
ಏನಕ್ಕೆ ಹಂಗೆ ಕಣ್ಣು ಉಜ್ಕೊಂತ ಇರೋದು?
ಆ.
ಏನಕ್ಕೆ ಹಂಗೆ ಕಣ್ಣು ಉಜ್ತಾ ಇರೋದು?
ಗೀಜು. A B C D E F G H I J K L M N O P Q R S T U V W X Y Z.
Claps, ಚಪ್ಪಾಳೆ ಹೊಡಿ.
Monday, Monday, Tuesday, Wednesday, Thursday, Friday, Saturday. One, two, three, four, five, six, nine, seven, nine, eight, nine, ten, fourteen,
Seven, eight, eleven ಕಣೋ.
Eleven, fourteen, twelve, thirteen, fourteen, fifteen, sixteen, nineteen, seventeen, nineteen,
Twelve, thirty, ಹ್ಞೂ, seventeen, eighteen, eighteen, ninety,
eighteen, nineteen, thirty, twenty.
twenty.
Johnny, Johnny, yes, Papa. Eating sugar, no, Papa. Telling lies, no, Papa. Open your mouth. Ah, ha, ha.
ಏನೇನು ಬರುತ್ತೆ ನಿಂಗೆ?
ಇನ್ನೇನು ಬರಲ್ಲ.
ಏನಾದರೂ ಹೇಳು.
ಇನ್ನೇನು ಬರಲ್ಲ.
ನಿಮ್ಮ ಸ್ಕೂಲಲ್ಲಿ ಏನೇನು ಕೊಡ್ತಾರಪ್ಪ ಅಂಗನವಾಡಿಯಲ್ಲಿ?
ಉಂಟು ಅನ್ನ ಕೊಡು.
ಉಂಟಿಗಳು ಏನು ಉಂಟಿಗಳು ಕೊಡ್ತಾರೆ?
ಆ? ಬೆಲ್ಲ.
ಬೆಲ್ಲ ಉಂಟಿಗಳು ಕೊಡ್ತಾರೆ. ಊಟ ಇಡಲ್ಲ? ಊಟ ಹಾಕಲ್ಲ?
ಹಾಕ್ತೋರೆ.
ಹಾಂ.
ಪುಟ್ಟು ಅನ್ನ ಕೊಡು.
ಹಾಂ. ಹಾಂ.
ಮೇಕೆ, ಹಸು, ಬೆಕ್ಕು, ಕ್ಯಾಟ್.
ಹಾಂ.
ಗೋಟು.
ಹಾಂ.
ನಾಯಿ, ಬೆಕ್ಕು.
ಹೇಳು.
ಗಾಡಿ, ಸ್ಕೂಟರ್, ಆಟೋ ರಿಕ್ಷಾ, ಕಾರ್,
ಹಾಂ. ಹಾಂ.
ಟ್ರೈನ್, ಲಾರಿ, ಬಸ್, ಅರ್ಗು,
ಹಾಂ. ಹಾಂ.
ಸೈಕಲ್,
ಹಾಂ.
ಏರ್ಪ್ಲೇನ್,
ಹಾಂ. ಯಾವಾಗ ಏರೋಪ್ಲೇನಾಗ ಹೋಗಿದ್ದೆ?
ಬೋಟ್.
ಯಾಕ?
ನಮ್ಮ ತ ಕಾಸಿರ್ಲಿಲ್ಲಕ್ಕ ನಾವು.
ಹೇಳು.
ಗಾಡಿ, ಸ್ಕೂಟರ್, ಆಟೋ ರಿಕ್ಷಾ, ಕಾರ್,
ಹಾಂ. ಹಾಂ.
ಟ್ರೈನ್, ಲಾರಿ, ಬಸ್, ಅರ್ಗು,
ಹಾಂ. ಹಾಂ.
ಸೈಕಲ್, ಏರ್ಪ್ಲೇನ್.
ಹಾಂ. ಯಾವಾಗ ಏರೋಪ್ಲೇನಾಗ ಹೋಗಿದ್ದೆ? ಯಾಕ?
ನಮ್ಮ ತ ಕಾಸಿರ್ಲಿಲ್ಲಕ್ಕ ನಾವು.
ಅಪ್ಪು, ನಿನ್ನ ಹೆಸ್ರೇನು?
ಉಜ್ವಲ್.
ನಿಮ್ಮಮ್ಮ ಹೆಸ್ರೇನು?
ಕಲಾ.